Challenging star Darshan ಭವಿಷ್ಯ ಸಂಕಷ್ಟದಲ್ಲಿ, ಸಾಲು ಸಾಲು ಆರೋಪದಲ್ಲಿ ಡಿ ಬಾಸ್. ಒಟ್ಟು ದರ್ಶನ್ ಮೇಲಿರೋ ಕೇಸಸ್ ಎಷ್ಟು ಗೊತ್ತಾ? ಪ್ರೂವ್ ಆದ್ರೆ ಎಷ್ಟು ವರ್ಷ ಜೈಲು ಶಿಕ್ಷೆ? ಎಸ್, ನಟ ದರ್ಶನ್ ವಿರುದ್ಧ ಕೇಳ್ಬಂದ ಆರೋಪಗಳು ಇದೇ ಮೊದಲೇನಲ್ಲ. ಚಾಲೆಂಜಿಂಗ್ ಸ್ಟಾರ್ ವಿರುದ್ಧ ಸಾಲು ಸಾಲು ಆರೋಪ ಕೇಳಿಬಂದಿದೆ. ಇದೀಗ ಹಲ್ಲೆ ಹಾಗೆ ಕೊಲೆ ಆರೋಪದ ಮೇಲೆ ನಟ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆ ಕೂಡ ನಡೀತಾ ಇದೆ. ನಟ ದರ್ಶನ್ ವಿರುದ್ಧ ಇರುವಂತಹ ಆರೋಪ, ಪ್ರಕರಣ ಏನು ಅನ್ನೋದನ್ನ ಹೇಳ್ತೀನಿ ಕೇಳಿ. ಕಳೆದ ಕೆಲವು ದಿವಸದ ಹಿಂದೆ ಮಹಿಳೆಗೆ ನಾಯಿಂದ ಕಚ್ಚಿದಂತಹ ಆರೋಪ ಕೇಳಿಬಂದಿತ್ತು. ಇದೇ ಸಂಬಂಧ ನ್ಯಾಯಾಲಯದಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಇದಕ್ಕೂ ಮುನ್ನ ಕಾಟೇರ ಚಿತ್ರದ ಸಕ್ಸಸ್ ಮೀಟ್ ವೇಳೆ ಕಾಂಟ್ರವರ್ಸಿ ಮಾಡಿಕೊಂಡಿದ್ರು. ಅದೇನಪ್ಪಾ ಅಂದ್ರೆ, ಅವಧಿ ಮೀರಿ ರಾತ್ರಿವರೆಗೂ ಕೂಡ ಪಬ್ಬಲ್ಲಿ ಉಳಿದುಕೊಂಡು ಪಾರ್ಟಿ ಮಾಡಿದ್ರು ಅನ್ನುವಂಥ ಆರೋಪ ಇತ್ತು. ಪವಿತ್ರಗೌಡ ವಿಚಾರದಲ್ಲಿ ಪತ್ನಿ ವಿಜಯಲಕ್ಷ್ಮಿ ಆರೋಪಿಸಿದ್ರು. ಇದು ಕೂಡ ದೊಡ್ಡ ಕಾಂಟ್ರವರ್ಸಿ ಕಾರಣ ಆಗಿತ್ತು. ಹಾಗೆ ಮೈಸೂರಿನ ಸೋಷಿಯಲ್ ಹೋಟೆಲ್ನಲ್ಲಿ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದಂತಹ ಸಂಬಂಧ ಕೂಡ ಇವ್ರ ವಿರುದ್ಧ ದೂರು ದಾಖಲಾಗಿತ್ತು. ಮತ್ತೊಂದು, ಮೈಸೂರಿನಲ್ಲೇ ಹೆಬ್ಬಾಳ ರಿಂಗ್ ರಸ್ತೆ ಬಳಿ ನಡೆದಂತಹ ಆಕ್ಸಿಡೆಂಟ್ ಏನಿದೆ, ಇದರಲ್ಲೂ ಕೂಡ ದರ್ಶನ್ ಅವರ ಹೆಸರಲ್ಲಿ ದೂರು ದಾಖಲಾಗಿತ್ತು. ಹಾಗೆ ಎರಡ್ ಸಾವಿರದ ಹನ್ನೊಂದರಲ್ಲೇ ಹೆಂಡತಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ತಿಂಗಳುಗಳ ಕಾಲ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಈಗ ಸದ್ಯ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತಹ ದರ್ಶನ್ಗೆ ಸಂಕಷ್ಟ ಎದುರಾಗಿದೆ. ಅದು ಕೂಡ ಮೂರು ಸಂಕಷ್ಟ ಇದೆ, ಇದರಲ್ಲಿ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತಿದ್ದಾರೆ. ಹಾಗಾದ್ರೆ ಅದು ಯಾವುದು ಅನ್ನೋದಾದ್ರೆ, ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದಂಥ ಆರೋಪದ ಕೇಸ್ ಒಂದಾದ್ರೆ, ಅವ್ರನ್ನ ಗೋಡೌನ್ನಲ್ಲಿ ಕೂಡಿಟ್ಟು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಂಥ ಆರೋಪ ಇನ್ನೊಂದು. ಜೊತೆಗೆ ಮೃತದೇಹವನ್ನ ಎಸೆದು ಸಾಕ್ಷ್ಯವನ್ನ ನಾಶ ಮಾಡೋದಕ್ಕೆ ಯತ್ನಿಸಿದ್ರು ಅನ್ನುವಂಥ ಮತ್ತೊಂದು ಆರೋಪ. ಇಲ್ಲಿ ಹಲ್ಲೆ ಬಳಿಕ ಆತ ಸಾವನ್ನಪ್ಪಿರೋದ್ರಿಂದ ಇಲ್ಲಿ ಕೊಲೆ ಮಾಡಿದಂಥ ಪ್ರಕರಣ ಒಂದಾದ್ರೆ, I P C section three nought two ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಅದೇ ರೀತಿ ಸಾಕ್ಷ್ಯ ನಾಶ ಯತ್ನಿಸಿದಂಥ ಸೆಕ್ಷನ್ ಅಡಿಯಲ್ಲೂ ಕೂಡ ಕೇಸ್ ದಾಖಲಾಗಿದೆ. ಈ ಮೂರೂ ಕೇಸ್ನಲ್ಲೂ ದರ್ಶನ್ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ತನಿಖೆ ಕೂಡ ತೀವ್ರವಾಗಿ ನಡೀತಾ ಇದೆ, ವಿಚಾರಣೆ ಕೂಡ ತೀವ್ರವಾಗಿ ನಡೀತಾ ಇದೆ. ಆದರೆ ಡಿ ಬಾಸ್ ಎಲ್ಲ ಅಭಿಮಾನಿಗಳಲ್ಲಿ, ಎಲ್ಲ ಸೆಲೆಬ್ರಿಟಿಗಳ ಪ್ರಾರ್ಥನೆ ಒಂದೇ, ಈ ಕೇಸ್ನಲ್ಲಿ ದರ್ಶನ್ ಅವರು ಶಾಮೀಲಾಗಿರಬಾರ್ದು, ಇದರಲ್ಲಿ ಅವರ ಕೈವಾಡ ಇರಬಾರ್ದು, ಇಂಥ ಕೆಲಸದಲ್ಲಿ ಅವರು ಶಾಮೀಲಾಗಿರಬಾರ್ದು ಅನ್ನೋದೊಂದೇ ಪ್ರಾರ್ಥನೆ. ಸೊ ಡಿ ಬಾಸ್ ಅವರು ಈ ಕೇಸ್ನಿಂದ ಹೊರಬರಲಿ ಎನ್ನುವಂಥ ಒಂದು ಪ್ರಾರ್ಥನೆಯಲ್ಲಿ ಅವರ ಸೆಲೆಬ್ರಿಟಿಗಳಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ಗಳನ್ನು ಕೊಡ್ತಾ ಹೋಗ್ತೀವಿ. ಇನ್ನೂ ಕೂಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thanks for watching.